ಕೆನರಾ ಬ್ಯಾಂಕಿನ ನಿವೃತ್ತ ಉದ್ಯೋಗಿಯೊಬ್ಬರು ತಾನು ಕೆಲಸ ನಿರ್ವಹಿಸುತ್ತಿದ್ದಂಥ ಬ್ಯಾಂಕ್ನಲ್ಲೇ ಆತ್ಮಹತ್ಯೆಗೆ ಶರಣಾದಂಥ ಘಟನೆ ಮಂಗಳೂರಿನ ಕೋಡಿಯಾಲ್ಬೈಲ್ನಲ್ಲಿರುವ ಕೆನರಾ ಬ್ಯಾಂಕ್ನಲ್ಲಿ ನಡೆದಿದೆ. ಮೃತರನ್ನು ಅಳಕೆ ನಿವಾಸಿ ಗಿರ್ಧರ್ ಯಾದವ್ ಎಂದು ಗುರುತಿಸಲಾಗಿದೆ. ಅವರಿಗೆ ಅರವತ್ತ ಒಂದು ವರ್ಷ ವಯಸ್ಸಾಗಿತ್ತು. ಇವರು ಕೋಡಿಯಾಲ್ಬೈಲ್ ಕೆನರಾ ಬ್ಯಾಂಕ್ನಲ್ಲಿ ಸುಮಾರು ನಲವತ್ತು ವರ್ಷಗಳ ಕಾಲ ಕಾರ್ಯ ನಿರ್ವಹಿಸಿದ್ದರು. ಇತ್ತೀಚೆಗೆ ನಿವೃತ್ತಿ ಹೊಂದಿದ್ದರು. ಆದರೂ ಬ್ಯಾಂಕ್ನ ಮೇಲಿನ ಪ್ರೀತಿಯಿಂದ ಬ್ಯಾಂಕ್ಗೆ ಬಂದು ಹೋಗುತ್ತಿದ್ದರು ಎನ್ನಲಾಗಿದೆ. ಅದೇ ರೀತಿ ನಿನ್ನೆ ಬ್ಯಾಂಕ್ಗೆ ಬಂದವರು ಮತ್ತೆ ಮನೆಗೆ ಹಿಂತಿರುಗಿಲ್ಲ. ಈ ಹಿನ್ನೆಲೆಯಲ್ಲಿ ಗಿರ್ಧರ್ ಅವರ ಪತ್ನಿ ಬಂದರ್ ಪೊಲೀಸ್ ಠಾಣೆಯಲ್ಲಿ ನಾಪತ್ತೆ ಕುರಿತಂತೆ ದೂರು ದಾಖಲಿಸಿದ್ದರು. ಜೂನ್ ಇಪ್ಪತ್ತಾರರಂದು ಬೆಳಿಗ್ಗೆ ಬ್ಯಾಂಕ್ ಬಾಗಿಲು ತೆರೆದಾಗ ಬ್ಯಾಂಕ್ನ ಸ್ಟೋರ್ ರೂಮ್ನಲ್ಲಿ ನೇಣು ಬಿಗಿದು ಆತ್ಮಹತ್ಯೆಗೆ ಶರಣಾದ ಸ್ಥಿತಿಯಲ್ಲಿ ಗಿರ್ಧರ್ ಅವರು ಕಂಡುಬಂದಿದ್ದಾರೆ. ಆತ್ಮಹತ್ಯೆಗೆ ನಿಖರ ಕಾರಣ ತಿಳಿದು ಬಂದಿಲ್ಲ. ಸ್ಥಳಕ್ಕೆ ಪೊಲೀಸರು ಆಗಮಿಸಿ ತನಿಖೆ ನಡೆಸುತ್ತಿದ್ದಾರೆ. ಗಿರ್ಧರ್ ಯಾದವ್ ಅವರು ರಾಜ್ಯ ಮಟ್ಟದ ಪವರ್ ಲಿಫ್ಟರ್ ಆಗಿದ್ದು ಹಲವಾರು ಪದಕಗಳನ್ನು ಗಳಿಸಿದ್ದಾರೆ.
ಅರೆಗ್ ಮೂಜಿ ವರ್ಷದಿಂಚಿ ದಾಲ ಉಂದಿತ್ತಿಜಿ, ಆರೋಗ್ಯ ಸರಿ ಇತ್ತಿಜಿ. ಅಂಚ ಮನಸ್ಸಿಗೆ ಉಂದಾದ್ ಇಡೆಗ್ ಬತ್ತುದು ಉಂದು ಮಲ್ತೊಂದೆರ್. ಆರ್ ಅಂಚಿತ್ತನಾರ್ ಜನ ಅತ್ತ್.
ಬ್ಯಾಂಕ್ ದೊಟ್ಟು ಒಡನಾಟ ಎಂಚ ಇತ್ತುಂಡು ಅರ್ನ?
ಎಡ್ಡೆ ಏರ್ನ ಕೇನ್ಲೆ ಏರ್ನ ಕೇನ್ಲೆ ಆರ್ ಹಾಳು ಪನ್ಪುನಕಲೆಗ್ ಯಾನ್ ಅಂದ್ ಪನ್ಪೆ.
ನಿವೃತ್ತಿ ಆದ್ ಏತ್ ಸಮಯ ಆಂಡ್? ಕೈತ ಆಜಿ ತಿಂಗಳ ನಿವೃತ್ತಿ ಆದ್.
ಆಜಿ ತಿಂಗಳ
ಆಂಡಲ ಮೂಲು ಕೆಲಸ ಮಂತೊಂದಿತ್ತೆರಾ?
ಕೆಲಸ ಮಲ್ತೊಂದು ಇತ್ತೀಜೆರ್.
ಬತ್ತದ ಪೋವೊಂದು ಆತ್ಮೀಯತೆ ಇತ್ತುಂಡು.
ಹಾಂ, ಬತ್ತು ಪೋವೊಂದಿತ್ತೆರ್.
ಓಕೆ. ಸಂ ಈ ಬ್ಯಾಂಕ್ದ ಸಂಸ್ಥೆದ ಮಿತ್ತ್ ದಾಲ ಆರ್ನೊಟ್ಟುಗು ದಾಲ ಇತ್ತುಂಡ ವೈಮನಸ್ಸು ದಾಲ?
ಇಜ್ಜಿ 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 ನುಪ್ಪು ಕೊರ್ತು ನಲ್ಪ ವರ್ಷದಿಂಚಿ ನುಪ್ಪು ಕೊರ್ತುಂಡು ಬ್ಯಾಂಕ್.
ಹಾಂ, ಅಂಚಾದ್
ಅಂಚ ವೈಮನಸ್ಸು ದಾಲ ಇಜ್ಜಿ.
ಎಡ್ಡೆ.
ಮಾತೆರ್ನಲ ಕೈಟೆಲ್ಲ ಆರ್ ಎಡ್ಡೆ ಇತ್ತೆರ್.
ಕಾರಣ ಅನಾರೋಗ್ಯ ಆದಿಪ್ಪುವ.
ಅನಾರೋಗ್ಯದ ಸಮಸ್ಯೆ ಆತೆ.